ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ನೀವು ನೋಡುತ್ತಿರುವ ಕೃತಿ ಕಾಗೆ ಕಾರುಣ್ಯದ ಕಣ್ಣು, ಬರಗೂರು ರಾಮಚಂದ್ರಪ್ಪನವರ ಈ ಆಯ್ದ ಅನುಭವಗಳ ಕಥನ. ವೀಕ್ಷಕರೇ, ಈ ಕೃತಿ ಮೊದಲಿಗೆ ಅರ್ಪಣೆಯಾಗಿರುವುದು ನೋಡಿದಾಗಲೇ ತುಂಬ ಖುಷಿ ಎನಿಸುತ್ತದೆ. ಆ ಪ್ರಕಾಶನ ಅಂಕಿತ ಪ್ರಕಾಶನ, ಅಂಕಿತ ಪ್ರಕಾಶನ, ಬೆಲೆ ಮುನ್ನೂರ ತೊಂಬತ್ತೈದು ರೂಗಳು. ಅರ್ಪಣೆ ನೋಡ್ತೀರಾ? ಅರ್ಪಣೆ ಪರ್ಯಾಯವಾಗಿ ಪ್ರತೀಕ ಚಿಂತನೆಯನ್ನು ನೀಡಿದ, ಪ್ರೇರಣೆ ನೀಡಿದ ನಮ್ಮ ಬರಗೂರಿನ ಕಾಗೆ, ಕಿತ್ತಾಳೆ, ಕೆರೆ, ಕುಂಟೆ, ಹಳ್ಳ, ಕೊಳ್ಳ, ಗುಬ್ಬಚ್ಚಿಗಳು, ಹೀಗೆ ಅರ್ಪಣೆ ನೋಡಿ ತುಂಬ ಖುಷಿಯಾಗುತ್ತದೆ. ಈ ಕೃತಿಯಲ್ಲಿ ಒಟ್ಟು ನೀವು ನೋಡಿದಾಗೆ ಮೂರು ವಿಭಾಗಗಳಿವೆ. ನೋಡ್ಬೋದು ನೀವು, ಮೂರು ವಿಭಾಗಗಳು. ಇನ್ನಷ್ಟು ನೆನಪು ಅಂತ ಹೇಳಿ ಮತ್ತೆ ಕೃತಿಯ ಪರಿಶ ಎರಡನೇ ಹಂತದ ಪಬ್ಲಿಕೇಶನಲ್ಲಿ ಮತ್ತೆ ಹಾಕಿದ್ದಾರೆ. ಹೀಗಾಗಿ ಕೃತಿ ಸ್ವಲ್ಪ ದೊಡ್ಡದಾಗಿದೆ. ಆದರೆ ಎಲ್ಲಿಯೂ ತಡೆಯಿಲ್ಲದಂತೆ ಓದಿಸಿಕೊಂಡು ಹೋಗುವುದರಲ್ಲಿ ಕೃತಿ ಯಶಸ್ವಿಯಾಗುತ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿದಿರಲ್ಲ, ಕನಸುಗಣ್ಣಿನ ಹುಡುಗನೊಬ್ಬನ ಪಯಣವೇ ಕಾಗೆ ಕಾರುಣ್ಯದ ಬದುಕು ಎಂದು ನಾವು ಹೇಳ್ಬೋದು. ಒಬ್ಬ ಜನ ಒಬ್ಬ ಸಾಮಾನ್ಯ ಹುಡುಗ ಎಷ್ಟು ಎತ್ತರಕ್ಕೆ ಬೆಳಿಬೋದು ಎಂಬುದನ್ನು ಈ ಕೃತಿ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಹಾಗೆ ತಮ್ಮ ಸಾರ್ವಜನಿಕ ಜೀವನದಲ್ಲಿ ಇಲ್ಲಿ ನೋಡಿ, ಕಷ್ಟಪಡದೆ ಇಷ್ಟವಾದದ್ದು ದಕ್ಕುವುದಿಲ್ಲ, ಕಳೆದುಕೊಳ್ಳದೆ ಗಳಿಕೆಗೆ ಬೆಲೆಯಿಲ್ಲ, ಸಂಕಟವಿಲ್ಲದೆ ಸಾಧನೆ ಸಾಧ್ಯವಿಲ್ಲ. ಇದು ಸಿನಿಮಾ ವಿಭಾಗದಲ್ಲಿ ಹೇಳಿ ಹೇಳಿರೋ ಮಾತಾದ್ರೂ ಕೂಡ ಪ್ರತಿಯೊಬ್ಬರಿಗೂ ಸಹ ಈ ಮಾತು ಮಾದರಿ ಎನಿಸುತ್ತದೆ ಅಲ್ವಾ? ಹೀಗೆ ಇಂಥ ಹಲವಾರು ವಿಚಾರಗಳು ಈ ಪುಸ್ತಕದಲ್ಲಿ ಅಡಕವಾಗಿವೆ. ಅವರು ಸಾರ್ವಜನಿಕ ಜೀವನದಲ್ಲಿ ತೆಗೆದುಕೊಂಡ ಟೀಕೆ, ಬಂಡಾಯ ಇರ್ಬೋದು, ಅಥವಾ ಎಲ್ಲರನ್ನು ಅವರು ಹೇಗೆ ಸ್ವೀಕರಿಸಿದರು ಎಂಬುದನ್ನು ಈ ಕೃತಿಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಹಾಗೆ ಅವರ ಆತ್ಮಸಾಕ್ಷಿಯನ್ನು ಉಳಿಸಿಕೊಂಡು ಬದುಕುವುದಿದೆಯಲ್ಲ ವೀಕ್ಷಕರೇ, ಈ ಬದುಕಲ್ಲಿ ಆ ಬದುಕಿನ ಒಂದು ಚಾಲೆಂಜನ್ನು ಬರಗೂರು ರಾಮಚಂದ್ರಪ್ಪನವರು ತಗೊಂಡಿದ್ದಾರೆ ಅಂತ ನಾವು ನಿಸ್ಸಂದೇಹವಾಗಿ ಹೇಳ್ಬೋದು. ನೋಡಿ, ಈ ಕೃತಿಯಲ್ಲಿ ಪೂರ್ವಾಗ್ರಹ ಪೀಡಿತ ಆರೋಪದ ಪರಿಣಾಮ ಇದು ಬಂಡಾಯ ಸಂಘಟನೆ ನಾವು ಕಾಣ್ತೇವೆ. ಹಾಗೆ ಸಾರ್ವಜನಿಕ ಜೀವನ ಎಂದರೆ ಈ ಸಾರ್ವಜನಿಕ ಜೀವನದಲ್ಲಿ ಇಂದು ಏನಾಗಿದೆ ಎಂಬುದನ್ನು ಅವರು ತುಂಬ ನೋವಿನಿಂದ ಹೇಳೋ ಮಾತು ಏನಪ್ಪ ಅಂದರೆ, ಇದೊಂದು ನೋಡಿ ಸನ್ ಒಂದು ಸಂಗತಿಯಲ್ಲಿ ಕಾಣ್ತಾ ಇದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವನ್ನು ಅವರು ತಗೊಂಡಾಗ ಕ್ಯಾಬಿನೆಟ್ ಸಚಿವರ ಸ್ಥಾನ ಅವೆಲ್ಲ ಇದ್ದರೂ ಕೂಡ ಅವರು ಮುಜುಗರದಿಂದಲೇ ಇದನ್ನು ನಾನು ದಾಖಲಿಸಿದ್ದೀನಿ ಅಂತ ಹೇಳ್ತಾರೆ. ಅವನು ಯಾವುದನ್ನು ಅವರು ಸ್ವೀಕಾರ ಮಾಡದೆ ಕೇವಲ ವಾಹನ ಭತ್ಯೆಯನ್ನು ಮಾತ್ರ ತಗೊಂಡಿರ್ತಾರೆ. ಬೇಜಾನ್ ಭಾಷಣ ಮಾಡಿ ನಾವು ಒಳ್ಳೆಯವರು, ಸತ್ಯಸಂಧರು ಅಂತ ಹೇಳ್ಕೊಂಡಿರೋರು ಸಹ ಆ ಕೆಲಸವನ್ನು ಮಾಡಿರಲ್ಲ ಎಂಬುದನ್ನು ನೋಡಿ ಕಾರ್ಯದರ್ಶಿಯವರಿಗೆ ಅಚ್ಚರಿಯಾಗಿರುತ್ತೆ. ಆದರೆ ಇವ್ರಿಗಾಗಿರಲ್ಲ. ನಡೆದಂತೆ ನುಡಿದಂತೆ ನಡೆಯುವುದು ಎನ್ನುವುದಿದೆಯಲ್ಲ, ಈ ಮಾತು ಬಹಳ ಕಷ್ಟ. ಆದರೆ ಈ ಎಲ್ಲವನ್ನು ಸಹ ಅವರು ತಮ್ಮ ಬದುಕಿನಲ್ಲಿ ಸಾದರಪಡಿಸಿಕೊಂಡಿದ್ದಾರೆ ಅಂದರೆ ಈ ಕೃತಿಯನ್ನು ನಾವು ಓದಿ ತಿಳ್ಕೋಬೇಕು. ಬಹಳಷ್ಟು ರೋಚಕವಾದ ಅನುಭವಗಳನ್ನು ಸಹ ಇಲ್ಲಿ ಅವರು ದಾಖಲಿಸ್ತಾ ಹೋಗ್ತಾರೆ. ಈ ಹಾಗೂ ಅವರ ಬಾಲ್ಯ ಬದುಕು ಹೇಗಿತ್ತು ಎಂಬುದನ್ನು ಸಹ ಅವರು ಮೊಟ್ಟ ಮೊದಲಿಗೆ ದಾಖಲಿಸ್ತಾರೆ ಓದಿನಿಂದ ಉದ್ಯೋಗದ ಹಾದಿಯಲ್ಲಿ. ಹೀಗೆ ಹತ್ತು ಹಲವಾರು ವಿಚ ವಿಚಾರ ಮತ್ತು ಕೌತುಕಗಳ ಒಂದು ಪುಸ್ತಕ ಕಾಗೆ ಕಾರುಣ್ಯದ ಬದುಕು ಅಂತ ಹೇಳ್ಬೋದು. ಮುಂದಿನ ಭಾಗದಲ್ಲಿ ಮತ್ತೊಂದು ಹೊಸ ಕೃತಿಯೊಂದಿಗೆ ಆಗಮಿಸುತ್ತೇನೆ. ಧನ್ಯವಾದಗಳು.